ಆತ್ಮೀಯರೇ, ನನ್ನ ಜಮೀನಲ್ಲಿ, ನನ್ನ ಜಮೀನು ಅಂದರೆ 4 ಎಕರೆ 10 ಗುಂಟೆ ಅಫಿಷಿಯಲ್ ಆಗಿದೆ. ಹೆಚ್ಚು ಕಡಿಮೆ ಒತ್ತುವರಿ ಎಲ್ಲ 5 ಎಕರೆ ಜಮೀನಿದೆ. 5 ಎಕರೆ ಜಮೀನಲ್ಲಿ ನಾನು ಏನೇನು ಮಾಡಿದ್ದೀನಿ, ಯಾವ್ಯಾವ ಗಿಡ ಮರಗಳು ಬೆಳೆದಿದ್ದೀನಿ ಅಂತ ಬಿಟ್ಟು ಈ ಬೋರ್ಡ್ ಕೂಡ ನೀವು ತಾವು ನೋಡ್ಬೋದು. ಸೊ ಮೊದಲನೇದಾಗಿ ತೆಂಗು, ಸಪೋಟ, ಬೆಣ್ಣೆಹಣ್ಣಿನ ಗಿಡ, ಅಂಜೂರ, ಲವಂಗ, ಚಕ್ಕೆ, ಸೀತಾಫಲ, ಲಕ್ಷ್ಮಣ ಫಲ, ಪನ್ನೀರ್ಲೆ, ದ್ರಾಕ್ಷಿ, ರಾಮಫಲ, ಗಸಗಸೆ, ಜಾಕಾಯಿ, ಕೋಕೋ, ಕಾಫಿ, ಏಲಕ್ಕಿ, ಬಾಳೆ, ಕರಿಬೇವು, ಸೀಬೆ, ನಿಂಬೆ, ದಾಳಿಂಬೆ, ಮೋಸಂಬಿ, ಕಿತ್ಲೆ, ಬೋರೆಹಣ್ಣು, ಪರಂಗಿಹಣ್ಣು, ಮರಸೇಬು, ಸೇಬು, ಚಕೋತ, ಈರುಳ್ಳಿಕಾಯಿ, ಕಿರುನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಮೆಣಸು, ವೀಳ್ಯದೆಲೆ, ಡ್ರ್ಯಾಗನ್ ಫ್ರೂಟು, ಚೆರ್ರಿ ಹಣ್ಣು, ಅನಾನಸ್ಸು, ಬಿಲ್ಪತ್ರೆ, ನಾಗಲಿಂಗ ಪುಷ್ಪ, ಸಂಪಿಗೆ, ಪಾರಿಜಾತ, ಸೋಂಪು ಕಾಳು, ಮರಳೆಗಿಡ, ಮೆಹಂದಿ, ಕಾಕ್ಟ, ಕನಕಾಂಬರ, ಗೊಬ್ಳಿ ಮರ, ಹೊಂಗೆ ಮರ, ತೇಗ, ಹೆಬ್ಬೇವು, ಬಾಗೆ ಮರ, ಬಾದಾಮಿ, ಬಿದಿರು, ಅಗಸೆ ಮರ, ಹಲಸು, ಸಿದ್ದು ಹಲಸು, ಮಾವು, ನೇರಳೆ, ಗೋಡಂಬಿ, ಶ್ರೀಗಂಧ, ಸಿಲ್ವರ್ ಗಿಡ, ರಕ್ತಚಂದನ, ಹತ್ತಿ ಮರ, ಬನ್ನಿ ಮರ, ಹುಣಸೆ ಮರ, ನುಗ್ಗೆ ಮರ, ಬೇವು, ಅಮಟೆಕಾಯಿ, ದೇವಿ ಹಲಸು, ಕ್ರಿಸ್ಮಸ್ ಟ್ರೀಸ್, ಖರ್ಜೂರ, ಕಿವಿ ಹಣ್ಣು, noni, water apple, egg fruit, so ಆಬಿಯಸ್ಸು, Taiwan ಸೀಬೆ, ಈ ಮಾಡಾಗಲ, ಹೀಗೆ ಒಂದೇ ನಮ್ಮ ಜಮೀನಲ್ಲಿ ಸಮಗ್ರ ಕೃಷಿನ ಅಳವಡಿಸ್ಕೊಂಡು ಸಮಗ್ರ ಕೃಷಿನಲ್ಲೇ ಎಲ್ಲ ರೀತಿಯಲ್ಲೂ ಆದಾಯ ತಗೊಳ್ಳೋದಕ್ಕೆ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೀಗೆ ಮಾಡಿದ್ದೀವಿ ಸರ್. ಇದು ನಮ್ಮ ರೈತರಿಗೆ ಒಂದು ಮನಸ್ಸಿಗೆ ಬರಬೇಕು, ನಮ್ಮ ಸಂಸಾರಕ್ಕೆ ಬೇಸಿಕ್ಕಾಗಿ ಏನು ಬೇಕು, ಒಂದು ಸಂಸಾರಕ್ಕೆ ಏನು ಬೇಕು, ಹಣ್ಣು ಹಂಪ್ಲ ಮತ್ತು ಕಮರ್ಷಿಯಲ್ಲಾಗಿ ನಾವು ಆದಾಯ ಬರುವಂಥ ಗಿಡಗಳ ಮರಗಳನ್ನು ಬೆಳೆಸಬೇಕು. ಈ ಐಡಿಯಾ ಇಟ್ಕೊಂಡು ನಾವು ಒಂದು ನಮ್ಮ ಸಂಸಾರಕ್ಕೆ ಫೀಡ್ಬ್ಯಾಕ್ ಏನು ಬೇಕು ಬೇಸಿಕ್ಕಾಗಿ ಅದನ್ನು ಮಾಡ್ಕೊಂಡು ನಮ್ಮ ಜಮೀನಲ್ಲಿ ಯಾವ ಗಿಡ ಮರಗಳು ಉನ್ನತ ಮಟ್ಟವಾಗಿ ಈಲ್ಡ್ ಕೊಡುತ್ತೆ ಅನ್ನೋ ಒಂದು ಅನುಭವ ತಗೊಂಡು ಆಮೇಲೆ ಕಮರ್ಷಿಯಲ್ ಯೋಚನೆ ಮಾಡ್ಕೊಂಡು ನಾವು ಮಾಡ್ಬೇಕು ಸರ್. ಈಗ ಮತ್ತೆ ಇದೆಲ್ಲ ನಾನು ಪ್ರತಿ ಇದರಲ್ಲೂ ಹೋಗಿ ತೋರಿಸ್ತೀನಿ, ದಯಮಾಡಿ ಬನ್ನಿ. ಸ್ನೇಹಿತರೆ, ಈಗ ತಮಗೆಲ್ಲ ನಾನು ಇಷ್ಟೊಂದು ಬೆಳೆ ಬೆಳೆದಿದ್ದೀನಿ ಅಂತ ತಮಗೆ ಈಗಾಗಲೇ ಹೇಳಿದ್ದೀನಿ. ಈಗ ಫಸ್ಟ್ ಆಫ್ ಆಲ್ ನಾನು ಏನೇ ಒಂದೊಂದು ಗಿಡನೂ ನಾನು ನಿಮಗೆ ಪರಿಚಯ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಆಪಲ್ ಗಿಡ, ಅಂದರೆ ಸೇಬಿನ ಹಣ್ಣಿನ ಗಿಡ. ಇದು ಏನಾಗಿದೆ ನಮ್ಮ ರೈತರಲ್ಲಿ ಬಯಲು ಸೀಮೆನಲ್ಲಿ ಅಥವಾ ಬಿಸಿಲು ನಾಡಿನಲ್ಲಿ ಆಪಲ್ ಬೆಳೆಯೋಕ್ಕೆ ಬರಲ್ಲ ಅಂತೇಳ್ಬಿಟ್ಟು ಎಲ್ಲರೂ ಪರಿಭಾವಿಸಿದ್ದಾರೆ. ಅದು ತಪ್ಪು ಕಲ್ಪನೆ. ಚಿತ್ರದುರ್ಗದಲ್ಲಿ ಕೂಡ ಒಂದು 600 ಗಿಡ ಹಾಕಿ ತುಂಬ ಜೋರಾಗಿ ಬೆಳೆದಿದ್ದಾರೆ. ಅದೇ ಥರ ನಾನು ಇಲ್ಲಿ 60 ಗಿಡ ಆಪಲ್ ಗಿಡ ಹಾಕಿದ್ದೀನಿ. ಸೊ ಲಾಸ್ಟ್ ಇದು ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿನಲ್ಲಿ ಹೂವು ಸ್ಟಾರ್ಟ್ ಆಗುತ್ತೆ. ಮೇ, ಜೂನ್, ಜುಲೈ ಹೊತ್ತಿಗೆ ಹಣ್ಣು ನಮಗೆ ಸಿಗುತ್ತಾ ಇದೆ. ಸೊ ಲಾಸ್ಟ್ ಇಯರು ಒಂದು 100-120 kg ಹಣ್ಣಿಗೆ ಸಿಕ್ಕಿತ್ತು. ಈ ವರ್ಷ ನವಂಬರ್ ಡಿಸೆಂಬರಿಗೆ ಹೂ ಕೂಡ ಆಗ್ತಾ ಇದೆ ಈಗ. ಸೊ ನವಂಬರ್ ಡಿಸೆಂಬರ್ಗೆ ಹೂವು ಇದಾಗ್ತಾಯಿದೆ. ಈಗ ಆಪಲ್ಲು 125 ರೂಪಾಯಿ, 200 ರೂಪಾಯಿ ಹೇಳಿದ್ರು 6 ತಿಂಗಳು ಬಿಟ್ಟು ಹೇಳಿದ್ರು ನಾವು ಮನೆಗೆ ತಂದು ತಿನ್ನುವಂಥ ಪರಿಸ್ಥಿತಿಲಿ ನಾವಿದ್ದೀವಿ. ಒಂದು ಸಂಸಾರಕ್ಕೆ 5 ಗಿಡ ಹಾಕೊಂಡ್ರೆ ಸಾಕು, ಖಂಡಿತಲ್ಲೂ ನಾವು ನಮ್ಮ ನಾವೇ ಬೆಳೆದು ನಾವೇ ತಿಂದಂಥ ಹಣ್ಣುಗಳು ನಮ್ಮ ಮಕ್ಕಳಿಗೆ, ನಮ್ಮ ಫ್ಯಾಮಿಲಿಗೆ ತುಂಬ ಅನುಕೂಲ ಆಗುತ್ತೆ. ಆದಷ್ಟಿಂದ ನಾವು ಅಂದರೆ ಸಾವಯವ ಕೃಷಿ ಪದ್ಧತಿಯಿಂದಲೇ ಮಾಡ್ತಾಯಿದ್ದೀವಿ. ಆದ್ದರಿಂದ ಈ ಹಣ್ಣು ತುಂಬ ಪುಷ್ಟಿಕರವಾಗಿರ್ತದೆ, ತುಂಬ ಆರೋಗ್ಯಕರವಾಗಿರ್ತದೆ. ಇದನ್ನು ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಎಲ್ಲ ರೈತರಲ್ಲೂ ವಿನಂತಿ ಮಾಡ್ತೀನಿ. ಈ ನೀವು ಹೆಚ್ಚಿನ ಮಟ್ಟದಲ್ಲಿ ಆಡಂಬರ ಜೀವನ ಮಾಡೋದಕ್ಕಿಂತ ಪ್ರತಿ ವರ್ಷ 4-4 ಗಿಡ, ಸೊ ನಿಮ್ಮ ಮಕ್ಕಳ ಬರ್ತ್ಡೇಗೋ ಇನ್ನೊಂದು ನಿಮ್ಮರ್ದ ಬರ್ತ್ಡೇಗೋ ಜ್ಞಾಪಕಾರ್ಥ ನೀಡಿ ದೇಶಕ್ಕೊಂದು ಅಸೆಟ್ಸ್ ಆಗುತ್ತೆ, ಮತ್ತು ಸಮಾಜಕ್ಕೊಂದು ನೀವು ಒಂದು ಕೊಡುಗೆ ಕೊಟ್ಟಂಗೆ ಆಗ್ತದೆ. ಒಂದು ಉದಾಹರಣೆ ನಿಮ್ಗೆ ಹೇಳ್ತೀನಿ. ಒಂದು ಆಲದ ಮರ ಒಂದು ವರ್ಷಕ್ಕೆ 40 ಲಕ್ಷ ರೂಪಾಯಿನ ಆಮ್ಲಜನಕ ಬಿಡುಗಡೆ ಮಾಡುತ್ತೆ. ಅಂಥದ್ರಲ್ಲಿ ನೀವು ನನ್ನ ತೋಟದಲ್ಲಿ 3,500 4,000 ಗಿಡಗಳಿದ್ದಾವೆ. ನಾನು ದೇಶಕ್ಕೆ ಏನು ಕೊಡುಗೆ ಕೊಡ್ತಾ ಇದ್ದಾರೆ ನೀವೇ ಲೆಕ್ಕಾಚಾರ ಮಾಡ್ಕೊಳ್ಳಿ. ಎಷ್ಟು ಆಮ್ಲಜನಕನ ನಾವು ಕೊಡ್ತಾ ಇದ್ದೀವಿ ದೇಶಕ್ಕೆ, ನನ್ನಿಂದ ಎಷ್ಟು ದೇಶಕ್ಕೆ ಉಪಯೋಗ ಆಗ್ತಾಯಿದೆ, ಸಮಾಜಕ್ಕೆ ಎಷ್ಟು ಒಳ್ಳೇದಾಗ್ತಾಯಿದೆ ಅಂತ ತಾವೇ ತಿಳ್ಕೊಳ್ಳಿ. ಆದರೆ ನಾನೊಬ್ಬ ತಿಳ್ಕೊಂಡ್ರೆ ಸಾಕಾಗಲ್ಲ, ನೀವೆಲ್ಲ ರೈತರಾದರೂ ಕೂಡ ಈ ದಿಶೆಯಲ್ಲಿ ಕೆಲಸ ಪ್ರವೃತ್ತಿ ಆದರೆ ರೈತನ ಬದುಕು ಹಸನಾಗುತ್ತೆ ಅಂತ ನಾನು ಭಾವಿಸಿಕೊಂಡು ನಿಮಗೆ ಹೇಳ್ತಾ ಇದ್ದೀನಿ ಸರ್. ಈಗ ಮುಂದೆ ಇದು ಬಟರ್ ಫ್ರೂಟ್ ಸರ್, ಬೆಣ್ಣೆಹಣ್ಣಿನ ಗಿಡ. ಇದೇನಾಗಿದೆ ಬೆಣ್ಣೆಹಣ್ಣಿನ ಗಿಡ, ಸೊ ನಾವು ಅಲ್ಲೇ ಜ್ಯೂಸ್ ಅಂಗಡಿಗೆ ಕೊಟ್ಟು 80 ರೂಪಾಯಿ 100 ರೂಪಾಯಿ ಕೊಟ್ಟು ಬೆಣ್ಣೆಹಣ್ಣು ಜ್ಯೂಸ್ ಕುಡಿತೀವಿ. ನಮ್ಮ ಮನೆಗೆ 4 ಗಿಡ ಹಾಕ್ಕೊಂಡು 4-4 ಗಿಡ ಹಾಕೊಳ್ಳಿ. ಸೊ ಫಸ್ಟು 4 ಗಿಡ ಹಾಕೊಳ್ಳಿ, 4 ಗಿಡ ಹಾಕ್ಕೊಂಡು ಸೊ ನೀವು ಪೂರ್ತಿಯಾಗಿ ಹಣ್ಣನ್ನ ಬಿಟ್ಕೊಂಡು ನೀವು ಮನೆಗೆ ಫಸ್ಟ್ ಉಪಯೋಗಿಸಿ. ಆಮೇಲೆ ನಿಮ್ಮ ಜಮೀನಿಗೆ ಇದು ಅನುಕೂಲವಾಗಿ ಒಳ್ಳೆ ಫಲ ಕೊಡುತ್ತೆ ಅನ್ನೋದಾದರೆ ಕಮರ್ಷಿಯಲ್ಲಾಗಿ ಬೆಳಿ. ಅಂದರೆ ಸಮಗ್ರ ಕೃಷಿ ಬೆಳೆದಾಗ ಡೆನ್ಸಿಟಿ ಸಾಂದ್ರ ಬೇಸಾಯ ಪದ್ಧತಿಯಲ್ಲಿ ಮಾಡಿದಾಗ ಸೊ ಎಲ್ಲ ಗಿಡನೂ ಬೆಳಿಬೋದು. ನೋಡಿ, ಇದೊಂದು ಉದಾಹರಣೆಗೆ ನಾನು ಈ ಇಷ್ಟಾಗಲೇ ಜಮೀನಲ್ಲಿ ಒಂದು ಸುಮಾರು 100-150 ಗಿಡ ಬೆಳೆದಿದ್ದೀವಿ. ಸೊ ಡೆನ್ಸಿಟಿ ಸಾಂದ್ರ ಬೇಸಾಯಕ್ಕೆ ಇದು ನಿಮಗೊಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಆದ್ದರಿಂದ ನಮ್ಮ ಏರಿಯಾದಲ್ಲೂ, ನಮ್ಮ ಪ್ರದೇಶದಲ್ಲಿ, ನಮ್ಮ ಭೂ ಪ್ರದೇಶದಲ್ಲೂ ಕೂಡ ಆಪಲ್ ಗಿಡ ಆಗುತ್ತೆ, ಬಟರ್ ಫ್ರೂಟ್ ಆಗುತ್ತೆ. ಹೀಗೆ ನಮ್ಮ ಸಂಸಾರಕ್ಕೆ ಒಂದು ಇದಾಗುತ್ತೆ. ಆಮೇಲೆ ಕಮರ್ಷಿಯಲ್ ಆಗಿ ಮಾರಾಟ ಮಾಡಿ ನಮ್ಮ ಸಂಸಾರದನ್ನ ಖರ್ಚು ವೆಚ್ಚನ ತೂಗಿಸ್ಕೋಬೋದು ಅಂತ ನಾನು
ಎಲ್ಲ ಭೂಮಿಯಲ್ಲೂ ಕೂಡ ಯಾವ ಗಿಡಗಳನ್ನ ಬೇಕಾದ್ರೂ ಬೆಳಿಬೋದಾ?
ಬೆಳಿಬೋದು. ನೀವು ಸಾವಯವ ಕೃಷಿ ಪದ್ಧತಿಲಿ ಹೋದರೆ ನೀವು ಯಾವುದೇ ಭೂಮಿಯಲ್ಲಿ ಎಂಥ ಕಲ್ಲು ಭೂಮಿ ಆದ್ರೂ ಕೂಡ ಎಲ್ಲ ಬೆಳೆಗಳನ್ನು ಬೆಳಿಬೋದು ಅಂತ ನನ್ನ ಅನುಭವದಲ್ಲಿ ನನಗೆ ಬಂದಿದೆ.
ಓಕೆ. ಕೆಲವ್ರು ಹೇಳ್ತಾರೆ ಸರ್, ಇಂಥ ಮಣ್ಣಿನಲ್ಲಿ ಇಂಥ ಬೆಳೆಗಳು ಮಾತ್ರ ಆಗುತ್ತೆ ಅಂತ ಕೃಷಿ ಇಲಾಖೆಯವರೇ ಹೇಳ್ತಾರೆ.
ಕೃಷಿ ಇಲಾಖೆಗೆ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ ಕೇಳಿ. ಈಗ ನಮ್ಮದು ಕಲ್ಲು ಜಮೀನು, ಇದರಲ್ಲಿ ಏನು ಬೆಳೆಯೋಕ್ಕಾಗಲ್ಲ ಅಂತ ಫಸ್ಟು ಹೇಳಿದರು.
ಎಸ್ ಸರ್. ಓಕೆ.
ಬಟ್ ನಾನು ಏನು ಮಾಡಿದ್ದೀನಿ, ಸೊ ಸಾವಯವ ಕೃಷಿ ಪದ್ಧತಿನ ನನ್ನದೇ ಆದ ಪದ್ಧತಿನ ಅಳವಡಿಸ್ಕೊಂಡು ಬೆಳೆದೀನಿ. ಎಲ್ಲ 4000 ಗಿಡನೂ ಆರೋಗ್ಯವಾಗಿದ್ದಾವೆ. ಮತ್ತು ಸಾವಯವ ಕೃಷಿಯಿಂದ ಅದು ಉನ್ನತವಾದ ಫಲ ಕೊಡುತ್ತೆ, ಮತ್ತು ರೋಗ ರುಜಿನ ಕೂಡ ಹತ್ತಿರ ಬರೋದಿಲ್ಲ. ಆದ್ದರಿಂದ ಕೃಷಿ ಇಲಾಖೆಯವ್ರು ಹೇಳೋದು ಎಲ್ಲ ಇದಕ್ಕೂ ಅಪ್ಲೈ ಆಗೋದಿಲ್ಲ, ಸತ್ಯ ಅಲ್ಲ.
ಎಲ್ಲ ಸತ್ಯ ಅಲ್ಲ. <laughs> ಓಕೆ.
ಸೊ ನಮ್ಮ ರೈತನೇ ನಿಜವಾದ ವಿಜ್ಞಾನಿ ಆಗ್ತಾನೆ.
ಹಾಂ
ಅದರಿಂದ ಕೃಷಿ ಇಲಾಖೆ ಅವರು ಬುಕ್ಕಿನ ಮೇಲೆ ಬುಕ್ ಫರ್ಮ್ ಆಗಿ ಹೇಳ್ತಾರೆ ಹೊರತು ರೈತನ ಅನುಭವದಲ್ಲಿ ಅವ್ರೇನು ಮಾಡೋಕ್ಕಲ್ಲ.
ಹಾಂ.
ಆದರೆ ರೈತ ಅನುಭವನೇ ದೊಡ್ಡ PhD ಇದ್ದಂಗೆ. ಅದನ್ನ ರೈತ ಫಸ್ಟ್ ಇದನ್ನು ನಾವು ಕಲ್ತ್ಕೊಂಡು ಇದು ಮಾಡಬೇಕು ಅಂತ ನಾನು ಪರಿಭಾವಿಸಿದ್ದೀನಿ ಸರ್.
ಇದು ಗಂಧದ ಗುಡಿ janataamedia, ಜಾನಪದ, ರೈತರು, ಜನಪರ ಕಾಳಜಿ ಹೊತ್ತಿರುವ ಏಕೈಕ ಮಾಧ್ಯಮ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.